ಓಂ ಶಾಂತಿ. ಈ ತಿಂಗಳು ವಿಶೇಷವಾಗಿ ಬ್ರಹ್ಮ ಬಾಬಾರವರ ಸ್ಮೃತಿ ದಿನಗಳನ್ನು ಆಚರಿಸುತ್ತೇವೆ. ಜನವರಿ ಮಾಸ ಪೂರ್ತಿ ನಮ್ಮೆಲ್ಲರಿಗಾಗಿ ತಪಸ್ಸಿನ ಮಾಸವಾಗಿದೆ. ವಿಶೇಷವಾಗಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಸಂಪೂರ್ಣರಾಗುವ ಲಕ್ಷ್ಯವನ್ನು ಇಟ್ಟುಕೊಂಡು ಬ್ರಹ್ಮ ಬಾಬರವರನ್ನು ಅನುಸರಿಸಿ ಬಾಬಾ ಸಮಾನ ಆಗಿ ಬಾಬರವರನ್ನು ಪ್ರತ್ಯಕ್ಷಪಡಿಸುವಂತಹ ವಿಶೇಷ ತಪಸ್ಸಿನ ಮಾಸವಾಗಿದೆ. ಈ ಮಾಸಕ್ಕಾಗಿ ವಿಶೇಷವಾಗಿ ನಮ್ಮ ಪುರುಷಾರ್ಥವನ್ನು ತೀವ್ರ ಮಾಡಿಕೊಳ್ಳಲು ಮಧುಬನದಿಂದ ವಿಶೇಷವಾಗಿ ಪುರುಷಾರ್ಥಕ್ಕಾಗಿ ಮಾರ್ಗದರ್ಶನ ನೀಡಲಾಗಿದೆ. ಆ ಮಾರ್ಗದರ್ಶನದಂತೆ ನಡೆಯುತ್ತಾ ನಾವು ನಮ್ಮ ಪುರುಷಾರ್ಥವನ್ನು ತೀವ್ರ ಮಾಡಿಕೊಳ್ಳೋಣ. ಇಂದಿನ ದಿನಾಂಕ 1-1-2025. ವಿಶೇಷವಾಗಿ ಗಮನ ಕೊಡಬೇಕಾಗಿರುವಂತಹ ವಿಷಯಗಳು: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಇಂದಿನ ಸ್ವಮಾನ: ನಾನು ಶಾಂತದೂತ ಆತ್ಮನಾಗಿದ್ದೇನೆ. ಯೋಗ ಅಭ್ಯಾಸ: ನಾನು ಶಾಂತ ಸ್ವರೂಪ ಆತ್ಮ, ಶಕ್ತಿಯ ಸಾಗರನ ಛತ್ರಛಾಯೆಯ ಕೆಳಗೆ ಇದ್ದೇನೆ. ಶಾಂತಿಯ ಶಕ್ತಿಯಿಂದ ಸಂಪನ್ನ ಶಾಂತಿದೂತ ಆಗಿ ಶಾಂತಿ ಮತ್ತು ಶಕ್ತಿಯ ಸಕಾಶನ್ನು ಹರಡಿಸುತ್ತಿದ್ದೇನೆ. ಶಾಂತ ಸ್ವರೂಪ ಆತ್ಮ ನಾನಾಗಿದ್ದೇನೆ, ಶಾಂತದೂತನಾಗಿದ್ದೇನೆ. ಧಾರಣೆ: ನಡೆಯುತ್ತಾ ತಿರುಗಾಡುತ್ತಾ ಸದಾ ಶಾಂತಿ ದೂತನ ಸ್ಮೃತಿಯಲ್ಲಿ ಇರಬೇಕು. ಚಿಂತನೆ: ಶಾಂತಿ ಮತ್ತು ಶಕ್ತಿಯ ಸಕಾಶ್ ಕೊಡುವ ವಿಧಿ ಏನಾಗಿದೆ? ಶಾಂತಿ ಮತ್ತು ಶಕ್ತಿಯ ಸಕಾಶ್ ಕೊಡುವ ವಿಧಿ ಏನಾಗಿದೆ? ಈ ವಿಷಯದ ಬಗ್ಗೆ ಇಂದು ಪೂರ್ತಿ ದಿನ ಚಿಂತನೆ ಮಾಡಬೇಕು. ಇದೇ ಸ್ವಮಾನದಲ್ಲಿ ಸ್ಥಿತರಾಗಿದ್ದು ನಮ್ಮ ಪುರುಷಾರ್ಥವನ್ನು ಬಹಳ ತೀವ್ರಗತಿಯಿಂದ ಉನ್ನತಿಯ ಮಟ್ಟದಲ್ಲಿ ತೆಗೆದುಕೊಂಡು ಹೋಗುವ ಗಮನ ಇಡೋಣ. ಓಂ ಶಾಂತಿ.